Hi, so welcome back to my channel. My name is Preethi Shashidhar. Today's vlog's going to be amazing because there are three things you guys going to enjoy. Is this vlog going to be in Kannada? Since I'm a Kannadiga, I thought I'll make this vlog in Kannada. So yeah, hello guys, welcome back to my channel. ನನ್ನ ಹೆಸರು ಪ್ರೀತಿ ಶಶಿಧರ್ ಅಂತ. ಸೊ ಇವತ್ತಿನ ವ್ಲಾಗು ತುಂಬಾ ಚೆನ್ನಾಗಿರುತ್ತೆ, ಯಾಕೆಂದರೆ ಮೂರು ವಿಷಯ ಇದೆ. ಒಂದು, ನಮ್ಮಮ್ಮ ಜಾಯ್ನ್ ಆಗ್ತಾ ಇದ್ದಾರೆ. ಇನ್ನೊಂದು, ನಮ್ಮಮ್ಮ ನನಗೆ ಚೆನ್ನಾಗಿ ಬೈತಾರೆ. ಇನ್ನೊಂದು, ಕನ್ನಡ ವ್ಲಾಗ್, ಫಸ್ಟ್ ಟೈಮ್ ಕನ್ನಡ ವ್ಲಾಗ್ ಮಾಡ್ತಾ ಇದ್ದೆ. ಸೊ ಅದಕ್ಕೆ ನಮ್ಮಮ್ಮ ಇನ್ನೂ ಇಲ್ಲಿಲ್ಲ, ಅವ್ರು ಕೆಳಗಿದ್ದಾರೆ, ಕರಿತೀನಿ. ಅದಾದಮೇಲೆ ಏನು ವ್ಲಾಗ್ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮಮ್ಮ ಕೂಡ ಐಡಿಯಾ ಇಲ್ಲ ಏನು ವ್ಲಾಗ್ ಇದು ಅಂತ. ಸೊ <laughs> ಯಾ, ನೋಡೋಣ ಹೇಗೆ ರಿಯಾಕ್ಷನ್ಸ್ ಬರುತ್ತೆ ಅಂತ. ನನಗೆ ಮಾತ್ರ ಶ್ಯೂರ್ ಚೆನ್ನಾಗಿ ಬೈಸ್ಕೊತೀನಿ. So yeah, just wait, let ನಾನು ಹೋಗಿ ನಮ್ಮಮ್ಮ ಕರ್ಕೊಂಡು ಬರ್ತೀನಿ. ಸೊ ನಮ್ಮಮ್ಮಂಗೆ ಗೊತ್ತಿಲ್ಲ ಏನು ವಿಡಿಯೋ ಅಂತ. ಇವಾಗ ನಾನು ಹೇಳ್ತೀನಿ. ಆಲ್ರೆಡಿ ಬೈಕೊಂಡು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ನಾನು ಹೇಳಿದ್ಮೇಲೆ ಇನ್ನೂ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಇಲ್ಲಿ ಕುತ್ಕೊಂಡಿದ್ದಾರೆ, ಅವ್ರ ಫೇಸ್ ಕಾಣಿಸಲ್ಲ. ಸೊ ಏನು ವಿಡಿಯೋ ಅಂತಂದರೆ, ನಾನು ಒಂದಿಷ್ಟು ಡ್ರೆಸ್ ಹಾಕೊಂಡು ಬರ್ತೀನಿ. ನೀವು ಡ್ರೆಸ್ ಹೆಂಗಿದೆ ಅಂತ ನನಗೆ ಹೇಳ್ಬೇಕಷ್ಟೆ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ಬೇಕು, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ಬೇಕು. So most of the dress ನಾನು ಹಾಕೋದು ನಮ್ಮಮ್ಮಂಗೆ ಇಷ್ಟ ಆಗಲ್ಲ. ಅದೇ ವ್ಲಾಗು. ಸೊ ಆಗಲೇ ಹೇಳ್ದಂಗೆ ಚೆನ್ನಾಗಿ ಬೈಸ್ಕೊತೀನಿ, ನೀವು ಎಂಜಾಯ್ ಮಾಡಿ ಅಷ್ಟೇ. ಸೊ ಫಸ್ಟು ಈ ಡ್ರೆಸ್ಸಿಂದನೇ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಅಪ್ಪನ ಪ್ಯಾಂಟು, ಇದು ನನ್ನ ಟಾಪು. ಹೀಗಿದೆ ನನ್ನ ಡ್ರೆಸ್ಸು. ನೋಡೋಣ ನಮ್ಮಮ್ಮ ಏನಂತಾರೆ ಅಂತ.
ಭಾಳ ಚೆನ್ನಾಗಿದೆ ಡ್ರೆಸ್ಸು.
ಹಿಂದೆ ಹಿಂದೆ ಹೆಂಗಿದೆ ಹೇಳು.
ಹಿಂದೆ ಒಂಚೂರು ಓಕೆ ಅಷ್ಟೇ, ಅದು ಕೂದಲು ಬಿಟ್ರೆ.
ಹಿಂದೆ ಹಿಂಗಿದೆ ಗಾಯ್ಸ್.
Not okay.
ಚೆನ್ನಾಗಿಲ್ಲಂತೆ. Next change ಮಾಡ್ಕೊ ಬರ್ತೀನಿ, ನೋಡೋಣ ಏನಂತಾರೆ. ಸೊ ಇದು ನಂದು ನೆಕ್ಸ್ಟ್ ಡ್ರೆಸ್ಸು. ಇದು ಇಲ್ಲೊಂದು ಸ್ವಲ್ಪ ಸ್ಲಿಟ್ ಇದೆ, ಒಂದು ಸ್ವಲ್ಪ ಇದಿದೆ, ಆ್ಯಂಡ್ ಸಿಂಗಲ್ ಸ್ಟ್ರಾಪ್ ಇದೆ. ಸೊ ನಮ್ಮಮ್ಮ ಇಲ್ಲ, ಕೆಳಗೆ ಹೋದ್ರು ಊಟಕ್ಕೆ ಅಂತ. ಬರ್ತಾರೆ, ಕೇಳೋಣ ಹೆಂಗಿದೆ ಅಂತ. ಅಮ್ಮ, ಹೆಂಗಿದೆ ಇದು?
ಚೆನ್ನಾಗಿಲ್ಲ ಇದು, ಸ್ವಲ್ಪನೂ ಚೆನ್ನಾಗಿಲ್ಲ.
ಯಾಕೆ ಚೆನ್ನಾಗಿಲ್ಲ? ಇದೇನಿಲ್ಲ ಗೈಸ್, ಜಸ್ಟ್ ಒಂದು ಸ್ವಲ್ಪ ಈ ಸಿಂಗಲ್ ಸ್ಟ್ರಾಪ್ ಇದೆ ಅಷ್ಟೇ. ಇನ್ನೊಂದು ಸ್ವಲ್ಪ ಮಂಡಿ ತನಕ ಉದ್ದ ಇದೆ ಅಷ್ಟೇ.
ಕಾಲೆಲ್ಲ ಇಷ್ಟು ಉದ್ದ ಕಾಣುತ್ತೆ, ಒಳ್ಳೆ ಬಾಡಿಗೆ ಅಂಟ್ಕೊಂಡಂಗಿದೆ.
ಲೂಸ್ ಆಗಿದೆ.
ಕೆಟ್ಟದಾಗಿದೆ.
ಚೆನ್ನಾಗಿದೆ ಅಲ್ಲ ಗಾಯ್ಸ್, ನಾನು ನಿಮಗೆ ತೋರಿಸಿದ್ದೀನಿ, ನೀವು ಹೇಳಿ ಚೆನ್ನಾಗಿದೆಯಾ ಅಂತ.
ಇದು ನನ್ನ ನೆಕ್ಸ್ಟ್ ಔಟ್ಫಿಟ್. ಇಲ್ಲೊಂದು ಸ್ವಲ್ಪ ಹರಿದೋಗಿದೆ, ಇಲ್ಲೊಂದು ಸ್ವಲ್ಪ ಹರಿದೋಗಿದೆ ಅಷ್ಟೇ. ಸೊ ಹಿಂದೆಯಿಂದ ಹಿಂಗಿದೆ. ಇದು ಫುಲ್ ಸ್ಲೀವ್ಸ್ ಇದೆ. ನೋಡೋಣ ನಮ್ಮಮ್ಮ ಏನು ಹೇಳ್ತಾರೆ ಅಂತ. ಹೆಂಗಿದೆ ಮಮ್ಮಿ ಔಟ್ಫಿಟ್ಟು?
ಭಿಕ್ಷೆ ಪಾತ್ರೆ ಎತ್ಕೊಂಡು ಭಿಕ್ಷೆ ಬೇಡಕ್ಕೆ ಹೋಗ್ಬೇಕು. ಪ್ಯಾಂಟ್ ಹರಿದೋಗಿದೆ ಅಂತ ಯಾರಾದ್ರೂ ಒಳ್ಳೆ ಪ್ಯಾಂಟ್, ಹಳೆ ಪ್ಯಾಂಟ್ ಆದ್ರೂ ಕೊಡ್ತಾರೆ.
ಗೈಸ್, ಇಷ್ಟೇ ಇಷ್ಟು ಹರಿದಿರೋದು ಗೈಸ್.
ಅದೇ ಹೇಳಿದ್ದು, ಹರಿದೋಗಿದೆ ಅಂತ ಹೇಳಿ. ಇಲ್ಲಾಂದ್ರೆ ಹೊಲಸಾದ್ರು ಕೊಡ್ತಾರೆ.
ಫ್ಯಾಷನ್ ಇದು.
ಎಂತ ಫ್ಯಾಷನ್?
ಈ ಟಾಪ್ ಹೆಂಗಿದೆ ಹೇಳು.
Top okay.
Top okay ಅಂತೆ, ಪ್ಯಾಂಟ್ ಸ್ವಲ್ಪ ಹರಿದೋಗಿದೆ ಅಂತೆ, ಪಾತ್ರೆ ಕೊಡ್ತಾರಂತೆ, ಹೋಗ್ಬೇಕಂತೆ. ಬೇರೆ ಏನಾರು ಇದೆಯಾ ಇದ್ರ ಬಗ್ಗೆ?
ಮತ್ತೇನಿಲ್ಲ, ಭಿಕ್ಷೆ ಬೇಡಕ್ಕೆ ಹೋಗ್ಬೋದು.
ಇದು ನನ್ನ ನೆಕ್ಸ್ಟ್ ಔಟ್ಫಿಟ್ಟು. ಇದು ಫಾರ್ ಶೋರ್ ನಮ್ಮ ಅಮ್ಮಂಗೆ ಇಷ್ಟ ಆಗುತ್ತೆ, ಯಾಕೆಂದರೆ ಇದು ಟ್ರೆಡಿಷ್ನಲ್ಲು, ಎಲ್ಲೂ ಓಪನ್ ಇಲ್ಲ, ಎಲ್ಲೂ ಹರಿದಿಲ್ಲ. ಸೊ ಕೇಳಿ ನೋಡೋಣ ಏನಂತಾರೆ ಅಂತ. ಇಷ್ಟ ಆಗತ್ತೆ ಅಂದ್ಕೊಂಡೆ ಗಾಯ್ಸ್, ಬಟ್ ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ ಅಂತ ಇಷ್ಟ ಆಗ್ತಾ ಇಲ್ಲಂತೆ. ಟ್ರೆಡಿಷ್ನಲ್ ಆಗಿದೆ, ಉದ್ದಕ್ಕಿದೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ, ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಆಗಿದ್ದೇ ಇರುತ್ತೆ, ಇಷ್ಟ ಆಗಿಲ್ಲಂತೆ. ಎನಿವೇಸ್, ನೆಕ್ಸ್ಟ್ ಔಟ್ಫಿಟ್ ನೋಡೋಣ. ನಿಮಗೆ ಇಷ್ಟ ಆಯ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ ನನಗೆ ಹೇಳಿ. ಇದು ನನ್ನ ನೆಕ್ಸ್ಟ್ ಔಟ್ಫಿಟ್ಟು. ಇದಾರು ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಫುಲ್ ಸ್ಲೀವ್ಸ್ ಇದೆ, ಹಾಫ್ ಸ್ಲೀವ್ಸ್ ಇದೆ, ಸ್ಲೀವ್ಲೆಸ್ ಇಲ್ಲ. ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ಮಮ್ಮಿ, ಇದಾರು ಇಷ್ಟ ಆಯ್ತಾ?
ಸೀರೆ ಓಕೆ, ಅದು ಉಟ್ಕೊಂಡಿದ್ದು ಚೆನ್ನಾಗಿಲ್ಲ ಅಷ್ಟೇ.
ಉಡ್ಕೊಳ್ಳೋಕೆ ಎಲ್ಲ ನಿಮ್ಮ ಥರ ಪ್ರೋ ಇರೋದಿಲ್ಲ, ಟ್ರೈ ಮಾಡಿದ್ದೀನಿ. ನನಗೆ ಚೆನ್ನಾಗಿ ಕಾಣಿಸ್ತಿದ್ಯಾ?
Not okay. ನೀಟಾಗಿ ಉಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಹೆಂಗೆ?
ಸಿ, ಬಟ್ಟೆ ಓಕೆನಾ? ಬ್ಲೌಸ್ ಓಕೆನಾ?
ಬಟ್ಟೆ ಓಕೆ, ಬ್ಲೌಸ್ ಓಕೆ, ಆದ್ರೆ ಬ್ಯಾಕ್ ಮಾತ್ರ.
ಸೀರೆ ಓಕೆ, ಯಾಕೆ ಅಂದ್ರೆ ಸೀರೆ ನಮ್ಮಮ್ಮಂದೇ, ಓಕೆ ಅಂತ ಇರಕ್ಕಾಗಲ್ಲ. ಸೊ ಓಕೆ ಅನ್ಲೇಬೇಕು.
ಬ್ಲೌಸ್ ಮಾತ್ರ ಹಿಂದ್ಗಡೆ not okay.
Blouse ಹಿಂದ್ಗಡೆ not okay, ಯಾಕೆ ಅಂದ್ರೆ ನಮ್ಮಮ್ಮನೇ ಹೊಲ್ದಿರೋದು, ನಮ್ಮಮ್ಮನೇ ಹೊಲ್ದಿರೋದು.
ಹೇಳಿದ್ಯಾರು ಹಿಂಗೋಲಿ?
ಎನಿವೇಸ್ ಗಾಯ್ಸ್, ಅಷ್ಟೇ ಈ ವಿಡಿಯೋಗೆ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಥಮ್ಸ್ ಅಪ್ ಕೊಡಿ, ಕಮೆಂಟ್ ಮಾಡಿ. ಈ ಥರ ವೀಡಿಯೋಸ್ ಮತ್ತೆ ಬೇಕಂದರೆ, ನಮ್ಮಮ್ಮನ ಮತ್ತೆ ಇನ್ವಾಲ್ವ್ ಮಾಡಬೇಕು ಅಂತಂದರೆ, ನನ್ನ ಫಸ್ಟ್ ಕನ್ನಡ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇನ್ನೂ ಜಾಸ್ತಿ ಕನ್ನಡ ವೀಡಿಯೋಸ್ನ ಮಾಡ್ತೀನಿ. ಸೊ ನಿಮಗೆ ಯಾವ ಔಟ್ಫಿಟ್ ತುಂಬ ಇಷ್ಟ ಆಯಿತು, ಯಾವ್ದು ಇಷ್ಟ ಆಗಿಲ್ಲ, ಏನಕ್ಕೆ ಇಷ್ಟ ಆಗಿಲ್ಲ, ಏನಕ್ಕೆ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳಿ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, thank you, bye.